ಈ ವಿಡಿಯೋ ಏನಿದ್ರು ನಮ್ಮ ಸರ್ಕಾರಕ್ಕೆ ಮತ್ತು ಸೋ ಕಾಲ್ಡ್ ಕನ್ನಡ ಪರ ಹೋರಾಟಗಾರರು ಅಂತ ಯಾರಿದ್ದಾರೆ ಅವರಿಗೆ ಮಾತ್ರ. ಈ ಕನ್ನಡ ಪರ ಸಂಘಟನೆಗಳು ಅಂತಂದರೆ ಕೇವಲ ಭಾಷೆ ವಿಚಾರಕ್ಕೆ, ಹಾಗೆ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಬೋರ್ಡ್ ಎಲ್ಲಿಲ್ಲವೋ ಅದನ್ನು ತೆರವುಗೊಳಿಸುವುದಕ್ಕೆ ಇಷ್ಟೇ ನಿಮ್ಮ ಕನ್ನಡ ಪರ ಸಂಘಟನೆಗಳು. ಆ್ಯಕ್ಚುಲಿ ನೀವು ಮಾತಾಡಬೇಕಾಗಿರುವಂಥ ವಿಷಯ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದ್ದಾವೆ. ಇದು ತುಂಬ ದೊಡ್ಡ ಇಶ್ಯೂನೇ ಆಗಬೇಕಾಯಿತು, ಆದರೆ ನಮ್ಮ ಸರ್ಕಾರ ಮೌನವಾಗಿರುವುದು ಯಾಕೆ? ಬಾಂಗ್ಲಾದಿಂದ ಅಕ್ರಮವಾಗಿ ಬಂದು ನಮ್ಮ ಕರ್ನಾಟಕದಲ್ಲಿ ಹಲವಾರು ಭಾಗಗಳಲ್ಲಿ ನೆಲೆಯನ್ನು ಹೊಂದಿದ್ದಾರೆ. ಅದು ಅಲ್ಲದೆ ಸಾವಿರದಿಂದ ಸಾವಿರದ ಐನೂರು ಕೊಟ್ಟರೆ Aadhaar card, PAN card, voter card, BESCOM bill, ಅದು ಅಲ್ಲದೆ ಸರ್ಕಾರದ ಕೆಲವೊಂದಷ್ಟು ಸೌಲಭ್ಯಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಅಕ್ರಮ ನಡೀತಿದ್ದರೂ ನಮ್ಮ ಕರ್ನಾಟಕ ಸರ್ಕಾರ ಮೌನವಾಗಿರುವುದು ಯಾಕೆ? ಹಾಗೆ ಕನ್ನಡ ಪರ ಸಂಘಟನೆಗಳು ಏನು ಮಾಡ್ತಾ ಇದ್ದಾವೆ? ನಿಜಕ್ಕೂ ನೀವು ಪ್ರೊಟೆಸ್ಟ್ ಮಾಡಬೇಕಾಗಿರೋದು ಈ ಥರದ ವಿಷಯಕ್ಕೆ. ಇದರ ವಿರುದ್ಧ ಕೆಲವೊಂದಷ್ಟು ಜನ ಧ್ವನಿ ಎತ್ತಕ್ಕೆ ಹೋದರೆ ಅವರಿಗೆ ನೀಡಿರುವಂಥ ಗೌರವ ಅರೆಸ್ಟ್, ಎಫ್ ಐ ಆರ್. ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತಾ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.